ಇವತ್ತು ನಮ್ಮ ರಾಜ್ಯದ ಪರಿಸ್ಥಿತಿ ಹೇಗಿದೆ ಅಂತಂದರೆ, ಪ್ರತಿಯೊಂದಕ್ಕೂ ಹೋರಾಟ ಮಾಡಿ ಪಡ್ಕೊಳೋಂಥ ಪರಿಸ್ಥಿತಿ ಬಂದಿದೆ. ಇಲ್ಲಿ ಒಂದು ಕಾಂಪಿಟೇಟಿವ್ ಆಸ್ಪಿರೆಂಟ್ಸ್ಗೆ ಓದೋಕೆ ಬಂದಿರೋಂಥದ್ದು ಯಾವುದೂ ರೆಕ್ರೂಟ್ಮೆಂಟ್ ಆಗ್ತಾ ಇಲ್ಲ. ರೆಕ್ರೂಟ್ಮೆಂಟಿಗೆ ಅಂತೇಳಿ ಸಾಕಷ್ಟು ಹೋರಾಟ ಮಾಡ್ತಿದ್ದೀವಿ. ಇದೇ ತಿಂಗಳು 24ನೇ ತಾರೀಕು ನಾವು ಧಾರವಾಡದಲ್ಲಿ ಶ್ರೀನಗರದಿಂದ DC ಕಚೇರಿ ತನಕ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಇದೆಲ್ಲ ಒಳಗೊಂಡಂತೆ ಮತ್ತೆ ಈ ಒಂದು ಕರ್ನಾಟಕದಿಂದ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಒಂದು KKRDB ಅಂದರೆ ಕಲ್ಯಾಣ ಕರ್ನಾಟಕ ರೂರಲ್ ಡೆವಲಪ್ಮೆಂಟ್ ಬೋರ್ಡ್ ಏನಿದೆ, ಈ ಎರಡರಿಂದನೂ ಒಂದು ನೋಟಿಫಿಕೇಷನ್ಸ್ ಆಗುತ್ತೆ. ಏನಂದರೆ KAS ಮತ್ತು IAS ತರಬೇತಿ ಅಂದರೆ ಫ್ರೀ ಕೋಚಿಂಗ್ ಕೊಡ್ತೀವಿ ಮತ್ತು ನಿಮಗೆ ಸ್ಟೇ ಫಂಡ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನೋಟಿಫಿಕೇಷನ್ಸ್ ಮಾಡ್ತಾರೆ. ನೋಟಿಫಿಕೇಷನಲ್ಲಿ ನಿಮಗೆ ತಿಂಗಳ ಸ್ಟೇ ಫಂಡ್ ಕೊಡ್ತೀವಿ ಅಂತ ಹೇಳಿದ ಮೇಲೆ ನೋಟಿಫಿಕೇಷನ್ ಆ್ಯಸ್ ಪರ್ ನೋಟಿಫಿಕೇಷನ್ ಏನಿದೆ ಅದ್ರ ಪ್ರಕಾರ ನಡ್ಕೊಬೇಕು ಇವರು. ಆದರೆ ಇವರು ಅಡ್ಮಿಷನ್ಸ್ ಎಲ್ಲ ತಗೊಂಡು ಇವರು ಎಕ್ಸಾಮ್ಸ್ ನಡೆಸಿದ್ದಾರೆ. KEಯಿಂದ ಎಕ್ಸಾಮ್ಸ್ ಆಗಿದೆ. KEಯಿಂದ ಎಕ್ಸಾಮ್ಸ್ ಆದಮೇಲೆ ಆ ಒಂದು ಎಕ್ಸಾಮ್ಸ್ ಕಂಡಕ್ಟ್ ಮಾಡಾದ್ಮೇಲೆ ಇವರು ಆ ಒಂದು ರೆಕ್ರೂಟ್ಮೆಂಟ್ ಅಂದರೆ ತೊಗೊಂಡಿದ್ದಾರೆ ಫ್ರೀ ಕೋಚಿಂಗ್ ಸ್ಟೂಡೆಂಟ್ಸ್ನ. ಅಂದರೆ ಬ್ಯಾಚ್ ವೈಸು, ಅಂದರೆ ಒಂದೊಂದು ಬ್ಯಾಚಿಗೆ 500 ಜನ, ಅದರಲ್ಲಿ ಲಿಸ್ಟು ಒಂದು ಲಿಸ್ಟ್ ಆದಮೇಲೆ ಇನ್ನೊಂದು list, second list, third list ಈ ಥರ ತೊಗೊಂಡಿದ್ದಾರೆ. ಯಾಕೆಂದರೆ ಫಸ್ಟ್ ಲಿಸ್ಟಲ್ಲಿ ಕಂಪ್ಲೀಟ್ ಯಾರೂ ತೊಗೊಂಡಿಲ್ಲ, ಸೆಕೆಂಡ್ ತರ್ಡ್ ಲಿಸ್ಟು. ಆಮೇಲೆ ಇವ್ರು ಏನು ಮಾಡಿದ್ದಾರೆ, DC ಅವ್ರಿಗೆ ಡಿಸ್ಟಿಕ್ ಏನು ಕಮಿಷ್ನರ್ಗೆ, ಇವರಿಗೆ DC ಅವ್ರಿಗೆ ಅಧಿಕಾರನೇ ಇರಲ್ಲ. ಆ ಅಧಿಕಾರ ಏನು ಹೇಳಿದ್ದಾರೆ ಅಂತಂದರೆ, ಇವರೇ ಒಂದು ಮೆಮೊ ಹೊಡ್ಸ್ಕೊಂಡಿದ್ದಾರೆ, ಅದು DC ಅವ್ರು ಹೊಡ್ಸಿರೋದಂತೆ, ನಾವು ಫ್ರೀ ಕೋಚಿಂಗ್ದು ಸ್ಟೇ ಫಂಡ್ ಕೊಡಲ್ಲ ಅಂತೇಳಿ. ಇದು ಸಮಾಜ ಕಲ್ಯಾಣ ಇಲಾಖೆ ಏನು ಮಾಡ್ತಾ ಇದೆ, ಕಲ್ಯಾಣ ಕರ್ನಾಟಕ ರೂರಲ್ ಡೆವಲಪ್ಮೆಂಟ್ ಬೋರ್ಡ್ ಏನು ಮಾಡ್ತಾ ಇದೆ, ಸರ್ಕಾರ ಏನು ಮಾಡ್ತಾ ಇದೆ, ಇವ್ರಿಗೆ ಯಾವ ಅಧಿಕಾರ ಕೊಟ್ಟಿದ್ದೀರಾ? ಅಂದರೆ ಸ್ಟೇ ಫಂಡ್ ಕೊಡ್ತೀನಿ ಅಂತ ಯಾಕೆ ನೋಟಿಫಿಕೇಶನ್ ಹೊಡ್ಸಿದ್ದೀರಾ, ಯಾಕೆ ಫಾಲ್ಸ್ ನೀವು ಪ್ರಾಮಿಸ್ ಮಾಡ್ತೀರಾ ಸ್ಟೂಡೆಂಟ್ಸ್ಗೆ? ಇದನ್ನು ನಾವು ಪ್ರಶ್ನೆ ಮಾಡಿಲ್ಲ ಅಂತಂದರೆ ಇವತ್ತು 500 ಜನ ಮಕ್ಕಳು, 500 ಜನ ಅವ್ರೇನು ಯಾರು ಶ್ರೀಮಂತರಿಲ್ಲ, ಎಲ್ಲ ಬಡವ್ರ ಮಕ್ಕಳು, ಗ್ರಾಮೀಣ ಪ್ರದೇಶದಿಂದ ಬರ್ತಾ ಇರೋಂಥದ್ದು. ಅಲ್ಲಿ ಸುತ್ತಮುತ್ತ ಒಂದು ಉಳ್ಕೊಳೋಂಥ ವ್ಯವಸ್ಥೆ ಇಲ್ಲ, ಒಂದು ಹಾಸ್ಟೆಲ್ ಫೆಸಿಲಿಟೀಸ್ ಇಲ್ಲ. ಅಲ್ಲಿ ಅವರಿಗೆ ಸ್ಟೇ ಫಂಡ್ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಒಂದು ತಿಂಗಳ ದುಡ್ಡು ಎಷ್ಟು ಖರ್ಚಾಗುತ್ತೆ, ಇಲ್ಲಿ ಧಾರವಾಡ, ಬೆಂಗಳೂರು, ಬೇರೆ ಕಡೆ ಎಲ್ಲ ಎಷ್ಟು ಖರ್ಚಾಗುತ್ತೆ, ಅದಕ್ಕಿಂತ ಜಾಸ್ತಿ ಖರ್ಚಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಸ್ಟೂಡೆಂಟ್ಸು. ಅವರಿಗೆ ಸ್ಟೇ ಫಂಡ್ ಕೊಡ್ತೀನಿ ಅಂತ ಪ್ರಾಮಿಸ್ ಯಾಕೆ ಮಾಡಿದ್ರಿ? ಇದನ್ನು ನಾವು ಖಂಡಿಸಿ ನಾವು ಸರ್ಕಾರದ ಮಟ್ಟಿಗೆ ಒಂದು ಏನೋ ಒಂದು ಈ 500 ಜನ ಹುಡುಗರಿಗೆ ನ್ಯಾಯ ಕೊಡಿಸೋದು ಬೇಕು. ಈ ಒಂದು AKSSA ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯಿಂದ ನಾವೆಲ್ಲರೂ ನಾಳೆ ಕಲಬುರಗಿ ಹೋಗ್ತಾ ಇದ್ದೀವಿ. ಅಂದರೆ ಗುಲ್ಬರ್ಗ, ಅಂದರೆ ಪ್ರಬುದ್ಧ ಅಕಾಡೆಮಿ ಏನು ಫ್ರೀ ಕೋಚಿಂಗ್ ಸೆಂಟರ್ ಇದೆ, ಅಲ್ಲಿಗೆ ನಾಳೆ ಬೆಳಗ್ಗೆ ನಾವು 11 ಗಂಟೆಗೆ ನಾವು ಅಲ್ಲಿ ರೀಚ್ ಆಗ್ತೀವಿ. ಎಲ್ಲ ಗುಲ್ಬರ್ಗ ಸ್ಟೂಡೆಂಟ್ಸ್ ಏನಿದ್ದೀರಾ, ಈ ಒಂದು ಇದ್ರ ಜೊತೆ ಬೇರೆ ಎಲ್ಲ ಏನು ರೆಕ್ರೂಟ್ಮೆಂಟ್ ನೇಮಕಾತಿ ಬಗ್ಗೆ ಎಲ್ಲನೂ ಚರ್ಚೆ ಮಾಡ್ತೀವಿ. ಈ ಒಂದು ರೆಕ್ರೂಟ್ಮೆಂಟು ಈಗಲೇ ಆಗಬೇಕು, ಅದ್ರ ಬಗ್ಗೆನೂ ಅಷ್ಟೇ. ಬೇರೆ ಬೇರೆ ನಿಮ್ಮ ನಿಮ್ಮ ಸಮಸ್ಯೆಗಳೇನಿದೆ ಇದ್ರ ಬಗ್ಗೆ ಎಲ್ಲದ್ರ ಬಗ್ಗೆ ಅಲ್ಲಿ ಚರ್ಚೆ ಮಾಡೋಣ. ಎಲ್ಲರೂ ಅಲ್ಲಿ ಬನ್ನಿ, ನಾಳೆ ನಾನು ಅಲ್ಲಿ ಸಿಗ್ತೀನಿ.
ಈ ಒಂದು ವಿಚಾರ ಏನಪ್ಪ ಅಂದರೆ, 500 ಜನ ಏನು ಆಸ್ಪಿರೆಂಟ್ಸ್ ಇದ್ದಾರೆ, ಇವರಿಗೆ ನ್ಯಾಯ ಕೊಡಲೇಬೇಕು. ನ್ಯಾಯ ಕೊಡೋವರೆಗೂ ಯಾವುದೇ ಕಾರಣಕ್ಕೂ ಬಿಡಲ್ಲ. ಸರ್ಕಾರ ಇದಕ್ಕೆ ಏನು ಒಂದು ನೋಟಿಫಿಕೇಷನ್ ಮಾಡಿದೆ, ಆ್ಯಸ್ ಪರ್ ನೋಟಿಫಿಕೇಷನ್ಸ್ ಪ್ರಕಾರ ನೀವು ನಡ್ಕೊಬೇಕು ಅಂತ ಹೇಳ್ಬಿಟ್ಟು ನಾವು ಇದನ್ನು 500 ಜನ ಮಕ್ಕಳು, 500 ಜನ ಆಸ್ಪಿರೆಂಟ್ಸ್ ಏನಿದ್ದಾರೆ, ಅಷ್ಟು ಜನದ ಪರವಾಗಿ ನಾವು ಹೋರಾಟ ಮಾಡೋದಕ್ಕೆ ರೆಡಿ ಇದ್ದೀವಿ. ಮುಂದಿನ ದಿನಗಳಲ್ಲಿ ಸರ್ಕಾರ ಈ ಒಂದು ವಿಚಾರವಾಗಿ ಸೀರಿಯಸ್ ಆಗಿ ತೊಗೊಂಡು 500 ಜನಕ್ಕೆ ಸ್ಟೈಫಂಡ್ ಕೊಡಲೇಬೇಕು. ಕೊಡೋ ತನಕ ಈ ಹೋರಾಟ ಯಾವುದೇ ಕಾರಣಕ್ಕೂ ಹಿಂದೆ ತಗೊಳಲ್ಲ. Thank you so much. ನಮಸ್ಕಾರ.